ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೇಳುವ ವಿಷಯಗಳು ಎಲ್ಲಾ ಜನರಿಗೆ ಅನ್ವಯಿಸುವುದಿಲ್ಲ, ಏಕೆಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ರೀತಿ, ಒಂದೊಂದು ಟೈಪ್ ಹೆಂಗಸರಿಗೆ ಮಾಡಿದರೆ ಇಷ್ಟವಾಗುತ್ತೆ. ಒಬ್ಬೊಬ್ಬರ ಮನಸ್ಸು ಒಂದು ರೀತಿ ಇರುತ್ತೆ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ. ನಿಮಗೆ ಇದು ಸರಿ ಅನಿಸಿದರೆ ಮಾತ್ರ ಈ ರೀತಿಯಾಗಿ ಹೆಂಗಸರಿಗೆ ಮಾಡಿ. ಯಾವುದೇ ಬೇರೆ ಸಂಬಂಧಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಗೆಳೆಯರೇ, ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಹೆಂಗಸರಿಗೆ ಮಾಡುವುದು ಒಂದು ಪರ್ಫಾರ್ಮೆನ್ಸ್ ಅಲ್ಲ, ಅದು ಒಂದು ಕ್ರೀಡೆ ಅಲ್ಲ, ಅದು ಮತ್ತೊಬ್ಬರ ಮುಂದೆ ಪೌರುಷ ಕೊಚ್ಚಿಕೊಳ್ಳುವ ಕ್ರಿಯೆ ಅಲ್ಲ. ಹೆಂಗಸರಿಗೆ ಮಾಡುವುದು ಗಂಡು ಮತ್ತು ಹೆಣ್ಣಿನ ಸಂಬಂಧವನ್ನು ಮತ್ತು ಪ್ರೀತಿಯನ್ನು ಇನ್ನು ಹೆಚ್ಚುಗೊಳಿಸುವ ಒಂದು ಆಟ. ಕೆಲವರು ಇದನ್ನು ಇನ್ನೊಬ್ಬರ ಮುಂದೆ ಪೌರುಷ ತೋರಿಸಲು ಉಪಯೋಗಿಸಿದರೆ, ಇನ್ನು ಕೆಲವರು ಗಂಡಸರು ಇನ್ನೊಬ್ಬರ ಜೀವನವನ್ನು ಹಾಳು ಮಾಡಲು ಉಪಯೋಗಿಸುತ್ತಾರೆ. ದಯವಿಟ್ಟು ಹೀಗೆ ಮಾಡಬೇಡಿ. ಹೆಂಗಸರಿಗೆ ಮಾಡುವ ಮನಸ್ಸಾದರೆ ನಿಮ್ಮ ಹೆಂಡತಿ ಅಥವಾ ನಿಮ್ಮನ್ನು ಅರ್ಥ ಮಾಡಿಕೊಂಡಿರುವ ಗೆಳತಿಗೆ ಮಾಡಿ. ಇನ್ನೊಬ್ಬರ ಜೀವನವನ್ನು ಹಾಳು ಮಾಡಬೇಡಿ. ಸ್ನೇಹಿತರೆ, ಇದು ನಿಮಗೆ ನೆನಪಿರಲಿ. ಯಾವುದೇ ಗಂಡಸರು ಅತಿ ಹೆಚ್ಚು ಒತ್ತಡದಿಂದ ಟೆನ್ಷನ್ನಲ್ಲಿ ಇರುತ್ತಾರೆ, ಅವರಿಂದ ಹೆಣ್ಣಿಗೆ ಸುಖ ಕೊಡಲು ಸಾಧ್ಯವೇ ಇಲ್ಲ, ಅವರು ಸುಖವನ್ನು ಅನುಭವಿಸದೆ ಹೆಣ್ಣಿಗೂ ಸುಖ ಕೊಡುವುದಿಲ್ಲ. ಮೊದಲನೆಯದಾಗಿ ಹೆಂಗಸರಿಗೆ ಮಾಡುವ ಮುಂಚೆ ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿರಬೇಕು. ಮನಸ್ಸಿನಲ್ಲಿ ಮನಸ್ತಾಪ ಇಟ್ಟುಕೊಂಡು ಮಾಡಿಕೊಂಡರೆ ಅದರಲ್ಲಿ ಖಂಡಿತ ಸುಖ ಇಲ್ಲ. ಸುಮ್ಮನೆ ಮಾಡಿದ್ದೀವಿ ಅಂತ ಹೇಳಿಕೊಳ್ಳಬಹುದು ಅಷ್ಟೇ. ಅದರಿಂದ ಯಾವ ಸುಖವೂ ಸಿಗುವುದಿಲ್ಲ. ಈ ರೀತಿ ಮಾಡುವುದರಿಂದ ಜೀವನ ಪೂರ್ತಿ ಮನಸ್ಸಿನಲ್ಲಿ ಆಸೆಗಳು ಮನಸ್ಸಿನಲ್ಲಿ ಉಳಿಯುತ್ತೆ ಹೊರತು ಸರಿಯಾದ ಸುಖ ಸಿಗುವುದಿಲ್ಲ. ಸರಿಯಾದ ಸುಖ ಸಿಗದಿದ್ದಾಗ ಬೇರೆಯವರ ಸಂಬಂಧ ಅಥವಾ ಬೇರೆ ಹೆಂಗಸರ ಜೊತೆ ಆ ಸುಖವನ್ನು ಪಡೆಯಲು ಹೋಗುತ್ತಾರೆ. ಆದ್ದರಿಂದ ತಮಗೆ ಏನು ಇಷ್ಟ ಎಂದು ಪರಸ್ಪರ ಮಾತನಾಡಿ ಆಮೇಲೆ ಮಾಡಿಕೊಳ್ಳಿ. ಪ್ರತಿದಿನ ಜಗಳ ಮಾಡಿಕೊಂಡು ರಾತ್ರಿಯದ ಮೇಲೆ ಹೆಂಗಸರಿಗೆ ಮಾಡಿದರೆ ಅವರಿಂದಲೂ ಸುಖ ಸಿಗುವುದಿಲ್ಲ. ನಿಮ್ಮಿಂದಲೂ ಅವರಿಗೆ ಸರಿಯಾದ ಸುಖ ಕೊಡಲು ಸಾಧ್ಯವೇ ಇಲ್ಲ. ಹೆಂಗಸರಿಗೆ ಮಾಡುವ ಮುಂಚೆ ಇಬ್ಬರು ಮೂತ್ರ ವಿಸರ್ಜನೆ ಮಾಡಿ ಅಂಗಗಳನ್ನು ಶುಚಿಯಾಗಿಟ್ಟುಕೊಳ್ಳಿ. ಹಾಗೆ ಹೆಂಗಸರಿಗೆ ಮಾಡುವ ಮುಂಚೆ ಹೆಂಗಸರ ಆ ಮುಖ್ಯ ಭಾಗಗಳನ್ನು ಕೈ ಅಥವಾ ನಾಲಿಗೆ ಸಹಾಯದಿಂದ ಇನ್ನೂ ಹೆಚ್ಚು ಆಸೆಗಳು ಬರುವಂತೆ ಮಾಡಬೇಕು. ಇದರಿಂದ ಹೆಣ್ಣು ಹೆಚ್ಚು ಉತ್ಸುಕಲಾಗುತ್ತಾಳೆ. ನಿಮಗೆ ಮಾಡೋಕೆ ಬೇಗ ರೆಡಿಯಾಗುತ್ತಾಳೆ. ಇದು ಹೆಣ್ಣಿಗೆ ಅತ್ಯಂತ ಸುಖ ನೀಡುವ ಕ್ರಿಯೆ ಆಗಿದೆ. ಈ ರೀತಿಯಾಗಿ ಮಾಡಿ ಆಮೇಲೆ ಮಾಡಿದರೆ ಖಂಡಿತ ಹೆಂಗಸರು ಮನಃಸ್ಫೂರ್ತಿಯಾಗಿ ಸುಖ ಅನುಭವಿಸಿ ನಿಮಗೂ ಸುಖ ಕೊಡುತ್ತಾರೆ.
ಈ ರೀತಿಯಾಗಿ ಮಾಡಿದರೆ ಯಾವ ಹೆಣ್ಣಿಗೂ ಆಸೆಗಳನ್ನು ತಡೆದುಕೊಳ್ಳಲು ಆಗುವುದಿಲ್ಲ. ತುಂಬಾ ಜನ ಗಂಡ ಹೆಂಡತಿಯರು ಇದನ್ನು ಮಾಡದೆ ನೇರವಾಗಿ ಮಾಡಿಕೊಳ್ಳಲು ರೆಡಿಯಾಗುತ್ತಾರೆ. ಇದರಿಂದ ಇಬ್ಬರಿಗೂ ಅತೃಪ್ತಿ ಆಗುತ್ತೆ. ತುಂಬಾ ಜನರು ಅತಿ ವೇಗವಾಗಿ ಹೆಂಗಸರಿಗೆ ಮಾಡಿ ಬೇಗ ಔಟಾಗಿ ಅಂಗಾತ ಮಲಗುತ್ತಾರೆ. ತುಂಬಾ ಜನರಿಗೆ ಗಂಡಸರಿಗೆ ತುಂಬಾ ಜಾಸ್ತಿ ಟೈಮ್ ಮಾಡಿ ಸುಖ ಕೊಡಬೇಕೆಂದು ಅಂದುಕೊಂಡಿರುತ್ತಾರೆ. ಆದ್ರೆ ಹಾಗೆ ಮಾಡಕ್ಕಾಗಲ್ಲ. ಒಬ್ಬ ಆರೋಗ್ಯವಂತ ವ್ಯಕ್ತಿ ನಾಲ್ಕರಿಂದ ಐದು ನಿಮಿಷ ಮಾಡಬಹುದು ಅಷ್ಟೇ. ಆದರೆ ಇದು ಒಬ್ಬರಿಂದೊಬ್ಬರಿಗೆ ಸ್ವಲ್ಪ ಬದಲಾಗಿರುತ್ತದೆ. ನಿಮ್ಮ ಸಂಗಾತಿಯನ್ನು ಕೇಳಿ, ಮೊದಲು ಫೋರ್ಪ್ಲೇ ಇಲ್ಲ ಮೊದಲೇ ನೇರವಾಗಿ ಮಾಡಿಕೊಳ್ಳುವ ಎಂದು ಕೇಳಿ. ಇವೆರಡಲ್ಲಿ ಯಾವುದು ಇಷ್ಟ ಎಂದು ಕೇಳಿ. ಖಂಡಿತವಾಗಿ ಮೊದಲು ಫೋರ್ ಪ್ಲೇ ಮಾಡಿ ಆಮೇಲೆ ಮಾಡಿಕೊಳ್ಳುವೆ ಎನ್ನುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಮೊದಲ ಬಾರಿ ಹೆಂಗಸರಿಗೆ ಮಾಡುವಾಗ ಸರಿಯಾದ ರೀತಿ ಫೋರ್ ಪ್ಲೇ ಮಾಡಿ, ಖುಷಿ ಪಡಿಸಿ, ಆಮೇಲೆ ಮಾಡಿ. ಇದರಿಂದ ಮೊದಲನೇ ಬಾರಿಗೆ ತುಂಬಾ ಖುಷಿ ಸಿಗುತ್ತೆ ಇಬ್ಬರಿಗೂ. ಸ್ನೇಹಿತರೆ, ಹೆಂಗಸರಿಗೆ ಮಾಡುವ ಮುಂಚೆ ಹೆಣ್ಣಿನ ಆ ಮುಖ್ಯವಾದ ಕೆಲವು ಭಾಗಗಳನ್ನು ಉದ್ರೇಕಿಸಿದರೆ ಮಂಚದ ಮೇಲೆ ನಿಮಗೆ ಹತ್ತು ಪಟ್ಟು ಸುಖ ಹೆಚ್ಚು ಸಿಗುತ್ತೆ. ಆಕೆ ಭಾಗಗಳನ್ನು ಉದ್ರೇಕಿಸಿದಾಗ ಅವಳ ದೇಹದಲ್ಲಾಗುವ ಬದಲಾವಣೆಗಳನ್ನು ನೀವೇ ನೋಡಬಹುದು. ಅವಳು ಎಷ್ಟು ಸುಖ ಪಡೆಯುತ್ತಿದ್ದಾಳೆಂದು ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಹೆಂಗಸರಿಗೆ ಹೇಗೆ ಮಾಡಬೇಕೆಂದು ಗಂಡಸರು ತಿಳಿಯುವುದು ಬಹಳ ಮುಖ್ಯ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ.